ಐಕಮಂಡ್ ವಾಟ್ ಎವರ್ ಡಿಸಿಶನ್ ಇಲ್ ಓಬೆ ಏಕೆ ಕೊಟ್ಟ ಮಾತು ಹೈ ಕಮಾಂಡ್ ಹೇಳಿದ್ರೆ ಮಾಡ್ತಿವೆ ಅಂತ ಹೇಳಿದ ಮೇಲೆ ದೊಡ್ಡ ಮಾತು ಇರುತ್ತೆ ಅಲ್ಲ ಸರ್ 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 ಏನು ಹೇಳ್ತಾ ಇದ್ದೀಯಾ ಸರ್ ಇರಲ್ಲ ಗೋ ಟುಗೆದರ್ ಸರ್ ಕ್ಯಾನ್ ಕ್ಲಾರಿಫೈ ಇಸ್ ಅ 2.5 ಇಯರ್ಸ್ ಅಗ್ರಿಮೆಂಟ್ ಇಸ್ ದೇರ್ ಆರ್ ನಾಟ್ ಹಾ ನೋ ವಾಟ್ ಎವರ್ ಹೈ ಕಮಾಂಡ್ ಟೆಲ್ಸ್ ಅಗ್ರಿಮೆಂಟ್ ಇಸ್ ಅ 2.5 ಇಯರ್ಸ್ ಆರ್ ನಾಟ್ ಪ್ರಶ್ನೆಗೆ ಲಕ್ ನೌ ಉತ್ತರ पडला ವಾಟ್ ಎವರ್ ಹೈ ಕಮಾಂಡ್ ಟೆಲ್ಸ್ ಯು ವಿಲ್ ಒಬೇಟ್ ಆರ್ ನಾಟ್ ಬೈ ತ್ ಬೈ ರಿಪ್ಲೈ ಟು ಸಿ ಗೋ ಟು ದೇರ್ ಆರ್ ನೋ ಡಿಫರೆನ್ಸಸ್ ಬಿಟ್ವೀನ್ ಮೀ ಅಂಡ್ ಡಿ ಕೆ ಶಿವಕುಮಾರ್ ದಿ ಎಲೆಕ್ಷನ್ ಐ ಮೀನ್ ಅಸೆಂಬ್ಲಿ వీ హ్ వర్క్డ్ ఔట్ ఎ స్ట్రాటజీ హౌ టు ఫేస్ ది బిజెపి అండ్ జెడిఎస్ ఐ డోంట్ నోట్ నో కన్ఫిడెన్స్ ఇఫ్ ఆల్స్ ఫేస్ ఇట్ ఆర్ ఐ మీన్ అడ్జన్మెంట్ మోషన్ ఇఫ్ దే వాంట్ బ్రింగ్ 三，二，一。